ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 10/9/2025 ಬುಧವಾರ ದಿನ Nifty, bank Nifty, Fin Nifty, Sensex, mid cap Nifty ಜೊತೆಗೆ ಕೆಲವು ಆಯ್ದ ಬೆಸ್ಟ್ 4-5 ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡೋಣ ಇಂಟ್ರಾಡೇ ಟ್ರೇಡಿಂಗ್ಗೋಸ್ಕರ. ಇವತ್ತು ಮಾರ್ಕೆಟ್ ನೋಡ್ಕೊಳ್ತೀರಿ, ಕಂಪ್ಲೀಟ್ಲಿ ರೇಂಜ್ ಬೌಂಡ್ ಆಕ್ಷನ್ ಆಗಿತ್ತು. ನಿಮಗೆ ಕೂಡ ಪೋಸ್ಟ್ ಮಾಡಿದೆರಪ್ಪ, ಒಂದು ಮಾರ್ಕೆಟ್ 24,800 ವರೆಗೂ ಟೈಮ್ ಪಾಸ್ ಮಾಡ್ಬೋದು, ಅಥವಾ 24,880 ಮೇಲ್ಗಡೆ ಹೋದರೆ ಒಂದು ಮೊಮೆಂಟಮ್ ನ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು, ಅಥವಾ ಬ್ಲಾಸ್ಟ್ ಮೊಮೆಂಟಮ್ ಬರಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ. ಇದನ್ನೇ ನೋಡ್ಕೋತೀರಿ, 30 ನಿಮಿಷದಲ್ಲಿ ಹಾಕೊಂಡ್ರೆ ಮಾರ್ಕೆಟ್ ಕಂಪ್ಲೀಟ್ಲಿ ಸೈಡ್ ವೇ ಆಗಿತ್ತು ಅಂಡ್ ಯಾವುದೇ ರೀತಿ ಹೈಯರ್ ಲೋ ಕ್ರಿಯೇಷನ್ಸ್ ಮಾಡಿರ್ಲಿಲ್ಲ. ಅಂಡ್ ಇವನ್ ನಾವು ಕೂಡ ಟೆಕ್ನಿಕಲಿ ಕೂಡ ಅರ್ಥ ಮಾಡ್ಕೊಂಡ್ವಿ. ಲೈಟ್ ಆಗಿ ಮಾರ್ಕೆಟ್ ನಿಮಗೆ ಇಲ್ಲಿ ಟ್ರಾಪ್ ಮಾಡ್ದ 24,890 ಹತ್ರ 2 ಗಂಟೆ 15 ನಿಮಿಷದ ಹತ್ರ ಮಾರ್ಕೆಟ್ ಕಂಪ್ಲೀಟ್ಲಿ ಸೈಡ್ ವೇ ಆಗಿ ಉಳಿಯಿತು, because expiry ಇತ್ತು. ಈಗ ನಾಳೆ ಓಪನ್ ಯಾವ ರೀತಿ ಆಗತ್ತೆ ಅಂತ ತಿಳ್ಕೊಳ್ಳಿಕ್ಕೆ ಫಸ್ಟ್ ಆಫ್ ಆಲ್ ನಾವೇನ್ ಮಾಡ್ತೀವಿ, ಗಿಫ್ಟ್ ನಿಫ್ಟಿನ ಫಾಲೋ ಮಾಡ್ತೀವಿ. ಸೊ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ನಡೀತಾ ಇರೋದು ಲೈಕ್ 3 ಗಂಟೆಗೆ ಯಾವಾಗ ಕ್ಲೋಸ್ ಆಗಿದೆ ಸರ್, ಅಲ್ಲಿಂದ ಈಗ ನೋಡಿದ್ರೆ market looks something different here. ಈಗ ಗಿಫ್ಟ್ ನಿಫ್ಟಿ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ ಮೇಲೆ ಕಾಣ್ತಾ ಇರೋದು 30-35 ಪಾಯಿಂಟ್ ಕಾಣ್ತಾ ಇದೆ. ಇದೇ ಗಿಫ್ಟ್ ನಿಫ್ಟಿ ಈಗ ಕಂಟಿನ್ಯೂಸ್ಲಿ ನಮಗೇನಾದ್ರೂ ಓಕೆ ಅರೌಂಡ್ 25,000 ಈ ರೀತಿ ಗಿಫ್ಟ್ ನಿಫ್ಟಿ, ಇದು ಗಿಫ್ಟ್ ನಿಫ್ಟಿಯಲ್ಲಿ ನಿಮಗೆ ಏನಾದ್ರು 60-70 ಪಾಯಿಂಟ್ಗಳೇನೋ ಗ್ಯಾಪ್ ಅಪ್ ಪಾಸಿಟಿವ್ನೆಸ್ ಕ್ರಿಯೇಟ್ ಮಾಡಿದ್ರೆ ನಮ್ಮ ಮಾರ್ಕೆಟ್ ನಲ್ಲಿ ಅದರ ಇಫೆಕ್ಟ್ ಆಗುವ ಸಾಧ್ಯತೆ ಇದೆ. ಸೊ ಇದನ್ನ ಸದ್ಯದ ಮಟ್ಟಿಗೆ ಫ್ಲಾಟ್ ಅಂತ ತಿಳ್ಕೋಣ. ಓಕೆ, ಮಾರ್ಕೆಟ್ ನಿಮಗೆ ಅರೌಂಡ್ 24,920ನೋ ಅಥವಾ 24,930 ಈ ರೀತಿ ಓಪನ್ ಆಗಿದೆ. ಸೊ ಮಲ್ಟಿಪಲ್ ಟೈಮ್ ಮಾರ್ಕೆಟ್ ಇಂದ ರಿಜೆಕ್ಟ್ ಆಗಿದ್ದು, ಈಗ ಮಾರ್ಕೆಟ್ ಕ್ಲಿಯರ್ ಮಾಡಿದ್ರೆ, ಹೈಯರ್ ಲೋ ಮಾಡಿದ್ರೆ ನಮ್ಮ ಕಣ್ಣಿಗೆ ಈಸಿಲಿ ಕಣ್ಣಿಗೆ ಕಾಣ್ತಾ ಇರುವ ಟಾರ್ಗೆಟೇ 25,000 ಲೆವೆಲ್. ಇದನ್ನ ಬೈ ಮಿಸ್ಟೇಕು ಕೂಡ ದಾಟಿದ್ರೆ market giving you a next rally till 25,100 level ಇದೆ. ಅದನ್ನು ಕೂಡ ಸುಮ್ಮನೆ ಮಾರ್ಕ್ ಮಾಡ್ಕೋಣ. So as a intraday level target ಅಂತ ಹೇಳಿ. ಸೊ let's see market ಯಾವ ರೀತಿ ಮಾಡ್ತಾನಂತ ಗೊತ್ತಿಲ್ಲ. ಓಪನಿಂಗ್ ಆಂಗಲ್ ಇಂದ ಮಾರ್ಕೆಟ್ ಏನಾದ್ರು ಈ ರೀತಿ ಮಾಡಿದ್ರೆ ಬಹಳ ಈಸಿ ಇದೆ. ವೆರಾಸ್ ರೇಂಜ್ ಒಳಗೆ ಓಪನ್ ಆದ 24,870ನೋ 860ನೋ ಈ ರೀತಿ ಓಪನ್ ಆಗಿದೆ. ಮಾರ್ಕೆಟ್ ಯೂಶುವಲಿ ಆಗುವ ರೇಂಜ್ ಇಲ್ಲಿದೆ 60 to 70 points time pass ಇದೆ. ವೆರಸ್ ಮಾರ್ಕೆಟ್ ಕೆಳಗಡೆ ಕೂಡ ಹೋಗಬಹುದಾ ಅನ್ನೋದಕ್ಕೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ನ ಡಿಸ್ಕಷನ್ ಮಾಡಿದ್ರೆ, ಎಸ್ 24,800 ಕೆಳಗಡೆ ಬೈ ಮಿಸ್ಟೇಕ್ ಮಾರ್ಕೆಟ್ ಹೋದ್ರೆ ಲೋವರ್ ಹೈ ಆದ್ರೆ ಮೊಮೆಂಟಮ್ ಆಗ್ಬೋದು. ಇದನ್ನ ನಾನು 70 ಅಥವಾ 80 ಪಾಯಿಂಟ್ಸ್ ಗಳ ನೆಗೆಟಿವ್ ಗ್ಯಾಪ್ ಡೌನ್ ಓಪನ್ ಆಗೋದ್ರಿಂದ ಅಥವಾ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆಗೋದ್ರಿಂದ ಕೂಡ ಡಿಸ್ಕಷನ್ ಪ್ಲಾನ್ ಹಾಕ್ತಾ ಇದ್ದೀನಿ. ಓಕೆ, ಇನ್ ಕೇಸ್ ಮಾರ್ಕೆಟ್ ಈ ರೀತಿ ಏನಿಲ್ಲ. ಓಕೆ, ಈಗ ಗಿಫ್ಟ್ ನಿಫ್ಟಿ ಹೆಂಗಿದ್ರು ಪಾಸಿಟಿವ್ ಇದೆ, but usually market huge gap up create ಮಾಡ್ಕೋಬಹುದು, ಲೈಕ್ 25,000 ಹತ್ರ ಹತ್ರ ಓಪನ್ ಆಗ್ಬೋದು. ಓಕೆ, ಓಪನ್ ಆಗಿದೆ, ಇದೇ ರೆಡ್ ಕ್ಯಾಂಡಲ್ ಹತ್ರ ಹತ್ರ ಓಪನ್ ಆಗಿದೆ. ಹತ್ರ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಇದೇ ರೀತಿ ರೆಡ್ ಕ್ಯಾಂಡಲ್ ಮಾಡ್ತಾ ಸ್ಲೋಲಿ ಕೆಳಗಡೆ ಬರ್ಬೋದು ಒಂದು. ಇಲ್ಲ ಸೆಕೆಂಡ್ ಏನಾಗ್ ಮಾಡ್ಬೋದು ಮಾರ್ಕೆಟ್ ಇಲ್ಲಿಂದ ಒಂದು ಪಿನ್ ಬಾರ್ ಟೈಪ್ ಮಾಡ್ಕೋಬಹುದು ಅಂಡ್ ಹೈ ಬ್ರೇಕ್ ಆಗಿ ಕಂಟಿನ್ಯೂಸ್ ರ್ಯಾಲಿ 25,130ರವರೆಗೂ ಮಾಡಬಹುದು. ಇಲ್ಲಿರುವ ಸೆಲ್ಲರ್ಸ್ ಅನ್ನ ತೆಗೆದುಹಾಕ್ಲಿಕ್ಕೆ, ಅವರ ಸೆಲ್ಲರ್ಸ್ ಗಳನ್ನ ಶಾರ್ಟ್ ಕವರ್ ಮಾಡ್ಕೊಳ್ಳಿಕ್ಕೆ ಮಾರ್ಕೆಟ್ ಈ ರೀತಿ ಮೊಮೆಂಟಮ್ ಆಗುವ ಸಾಧ್ಯತೆ ಇದೆ.
ಓಕೆ, ಬಟ್ ನಮಗೆ ಬೆಸ್ಟ್ ಟೆಕ್ನಿಕಲ್ ಮೊಮೆಂಟಮ್ ಟ್ರೇಡ್ ಸಿಗ್ಬೇಕಪ್ಪ ಅಂದ್ರೆ ಇದರ ಮೇಲ್ಗಡೆ ಸಿಕ್ಕಪ್ಪ ಅಂದ್ರೆ ಬಹಳ ಮೊಮೆಂಟಮ್ ಸಿಗುತ್ತೆ ಅಂಡ್ ಪ್ರೊಫೆಷನಲಿ ಟ್ರೇಡ್ಗಳು ಸೆಟಪ್ ಈಸಿ ಆಗುತ್ತೆ. ವೆರಾಸ್ ಇಲ್ಲಿ ಕೂಡ ಕೆಳಗಡೆ ಈಸಿ ಇದೆ ಅನ್ನುವ ಪಾಯಿಂಟ್ ಅನ್ನು ಮರೆಯೋ ಹಂಗೆ ಇಲ್ಲ. ಓಕೆ, ಸೊ ಎರಡು ಲೆವೆಲ್ಗಳನ್ನ ನಾವು ಡಿಸ್ಕಷನ್ ಮಾಡಿದೀವಿ ನಿಫ್ಟಿ ಒಳಗಡೆ. ಇವತ್ತಿದ್ರ ಎಕ್ಸ್ಪೈರಿ ಆಗಿದೆ. ಸೊ ಮಾರ್ಕೆಟ್ ಒಳಗಡೆ ಇದ್ರ ಆಪ್ಷನ್ ಚೇಂಜ್ ನೋಡೋ ಉಪಯೋಗ ಇಲ್ಲ. Just let's go to the bank Nifty. Bank ನಿಫ್ಟಿನಲ್ಲಿ ಏನ್ ಕಾಣ್ತಾ ಇದ್ರಿ ನೋಡೋಣ. Let's see bank Nifty. Okay, so bank Nifty 54,200 ಹತ್ರ ಹತ್ರ ಇದೆ. ಅಂಡ್ BANK NIFTY ಒಂದು ಮೇಜರ್ ಫೋರ್ಸ್ ಕೂಡ ಆಗಿತ್ತು ಮೊಮೆಂಟಮ್ ಮಾಡ್ಕೊಳ್ಳಿಕ್ಕೆ. Look here, I am looking at in 1 hour angle ಇಂದ ನೋಡಿದ್ರೆ ಮಾರ್ಕೆಟ್ ಏನೋ ಪ್ರಯತ್ನ ಮಾಡ್ತಾ ಇದೆ ಮೇಲ್ಗಡೆ ಹೋಲ್ಡ್ ಮಾಡ್ಲಿಕ್ಕೆ ಅಂತ ಕ್ಲಿಯರ್ ಆಗಿ ಕಾಣುತ್ತೆ. Because market ಇವತ್ತು 54,100 ಕೆಳಗಡೆ ಯಾವುದೇ ಪ್ರತಿಶತದಲ್ಲಿ ಕ್ಲೋಸ್ ಕೊಡ್ಲಿಕ್ಕೆ ಟ್ರೈ ಮಾಡ್ಲಿಲ್ಲ. ಓಕೆ, ಈಗ ಮತ್ತೊಂದು ಆಂಗಲ್ ಇಂದ ನೋಡಿದ್ರೆ ಮಾರ್ಕೆಟ್ ಈಗ ಹೈಯರ್ ಲೋ ಕ್ರಿಯೇಷನ್ ಮಾಡುವ ಹಂತದಲ್ಲಿದೆ. ಅಂಡ್ ನಾಳೆ ಇನ್ ಕೇಸ್ ಏನಾದ್ರು ಪಾಸಿಟಿವ್ 54,350, 300, 400 ಹತ್ರ ಹತ್ರ ಓಪನ್ ಆದ್ರೆ 54,500ಕ್ಕೆ ಕಾಣಬಹುದು. ಅಂಡ್ ಮೊನ್ನೆ ಮಾರ್ಕೆಟ್ 54,500 ಕಂಟಿನ್ಯೂಸ್ ಸೆಲ್ ಆಫ್ ಆಗಿತ್ತಲ್ಲ, ಇದೊಂದು ಮೇಜರ್ ರೆಸಿಸ್ಟೆನ್ಸ್ ಇದೆ. ಅದೇ ರೀತಿ ಮಾರ್ಕ್ ಮಾಡಿಟ್ಕೊಳ್ಳೋಣ. ಇನ್ ಕೇಸ್ 54,500 ಲೆವೆಲ್ ನ ಮಾರ್ಕೆಟ್ ಗ್ಯಾಪ್ ಅಪ್ ಆಂಗಲ್ ಇಂದ ಅಥವಾ ಫ್ಲಾಟ್ ಆಂಗಲ್ ಇಂದ ಕೂಡ ಬ್ರೇಕ್ಔಟ್ ಆದ್ರೆ it is a next level target 55,000. Most easiest trade setup ಇರೋದು ಇಲ್ಲೇ. Because ಇಲ್ಲಿ ಸೆಲ್ಲರ್ಸ್ ಹೆವಿ ಇರ್ತಾರೆ, ಮಾರ್ಕೆಟ್ ಅದನ್ನ ತೆಗೆದಾಕಿದ್ರೆ ವಿತ್ ಹೈಯರ್ ಲೋ ಸ್ಟ್ರಕ್ಚರ್ 55,000 ನಮ್ಮ ಟಾರ್ಗೆಟ್ ಆಗುತ್ತೆ. Whereas market range bound action expectation ಮಾಡೋಣ 54,300 ಅಥವಾ 54,100 ಇವತ್ತಿನ ರೇಂಜ್ ಒಳಗಡೆ ಇದ್ರೆ ಮಾರ್ಕೆಟ್ ಟೈಮ್ ಪಾಸ್ ಆಗಿರುತ್ತೆ, ಅಷ್ಟೊಂದು ಈಸಿ ಇರೋದಿಲ್ಲ. ವೆರಾಸ್ ಈಸಿ ಯಾವಾಗಿರುತ್ತಪ್ಪ ಅಂದ್ರೆ ಈ ನೋಡ್ಕೊಳ್ಳಿ ಸರ್, ಇಲ್ಲೊಂದು ಸಪೋರ್ಟ್ ಇದೆ, ಇಲ್ಲೂ ಒಂದು ಸಪೋರ್ಟ್ ಇದೆ. ಇದು ಎಕ್ಸಾಕ್ಟ್ ಲೆವೆಲ್ ಬರೋದೇ 54,100 ಹತ್ರ ಹತ್ರ ಬರ್ತಾ ಇದೆ. ಇದರ ಕೆಳಗಡೆ ಯಾವಾಗ ಕ್ಲೋಸ್ ಆಗುತ್ತೋ ಅಥವಾ ಲೋವರ್ ಹೈ ಸಿಗುತ್ತೋ ಆವಾಗ ಕೂಡ ನಿಮಗೊಂದು ಫ್ರೀ ವೇ ಇದೆ, ಅದು ಕೂಡ 53,600 ಲೆವೆಲ್. ವೆರಾಸ್ ಇಲ್ಲೂ ಕೂಡ ಫ್ರೀ ವೇ ಇದೆ, ಬಟ್ ಇಲ್ಲಿ ಒಂದು ಶಾರ್ಟ್ ಸ್ಕ್ಯಾಲ್ಪ್ ಮಾಡಬಹುದು. ಬಟ್ ಮಾರ್ಕೆಟ್ ಯಾವ ರೀತಿ ಓಪನ್ ಆಗುತ್ತಾನೆ ಅನ್ನುವ ಬೇಸಿಸ್ ಮೇಲೆ ಕ್ವೆಶನ್ ಮಾರ್ಕ್ ಆಗಿ ಕುತ್ಕೊಂಡಿದೆ. ಓಕೆ, ಸೊ ಇಲ್ಲೂ ಕೂಡ bank Nifty valuable area discussion ಮಾಡಾಗಿದೆ. Let's go Sensex here. So Sensex ಹೆಂಗಿದ್ರು ಗುರುವಾರ ಎಕ್ಸ್ಪೈರ್ ಇದೆ. ಸೊ ನಾಳೆ ಅದಕ್ಕೆ ಎಕ್ಸ್ಪೈರಿ ಇರುವುದರಿಂದ ಡಿಕೆ ಹೆವಿ ಇರುತ್ತೆ. ಸೊ ಒಂದು ಆಂಗಲ್ ಇಂದ, ಮೊಮೆಂಟಮ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ 81,100 ಮೇಲೆ look at here, market close ಆಗಿದ್ದು ಕೂಡ ಹತ್ರ ಹತ್ರ 81,100 ಹತ್ರ ಹತ್ರ ಇದೆ. ಇದರ ಮೇಲೆಗಡೆ ಜಸ್ಟ್ ಲೈಕ್ ನಿಫ್ಟಿ ತರ ನಿಮಗೆ ಬ್ರೇಕ್ಔಟ್ ಆಗಿ ಫ್ರೀ ವೇ ಮೊಮೆಂಟಮ್ ಸಿಕ್ಕರೆ 81,500 ಹತ್ರ ಫಸ್ಟ್ ಟಾರ್ಗೆಟ್ ಆಗತ್ತೆ. ನೆಕ್ಸ್ಟ್ ಟಾರ್ಗೆಟ್ ನಿಮ್ಗೆ ಕಾಣ್ತಾ ಇರೋದು 81,800 ಲೆವೆಲ್. ಮೋಸ್ಟ್ ಈಸಿಯೆಸ್ಟ್ ಸಿಸ್ಟಮ್ ಅಂದ್ರೆ ಇದೇ ಒಂದು. ಇದನ್ನೇ ಮಾರ್ಕೆಟ್ ಏನಾದ್ರೂ ಫೇಲ್ ಮಾಡಿದೆ, look at here, market flat ಆಗಿ ಓಪನ್ ಆಗ್ಬಿಟ್ಟು 80,100 ಹತ್ರ ಇಲ್ಲಿ ಒಂದು ಲೈಟ್ ಟ್ರೆಂಡ್ ಲೈನ್ ಡ್ರಾ ಮಾಡ್ತೀರಿ. 81,000 ಲೆವೆಲ್ ನ ಫೇಲ್ ಮಾಡ್ದ ಈಗ ಲೋವರ್ ಹೈ ಮಾಡ್ಕೊಂಡ್ರೆ ಟ್ರೆಂಡ್ ಲೈನ್ ಹತ್ರ ಹತ್ರ ಬರಬಹುದು. ಇದನ್ನ ಜಸ್ಟ್ ಎಕ್ಸ್ಟೆನ್ಷನ್ ಮಾಡಿಟ್ಕೋಣ. Let's see, this one is to be extended till here.
ಸೊ ಈ ಟಾರ್ಗೆಟ್ ಯಾವ್ದಾಗಬಹುದಪ್ಪ ಅಂದ್ರೆ 80,800 ಲೆವೆಲ್ ಟಾರ್ಗೆಟ್ ಆಗುತ್ತೆ. ವೆರಾಸ್ ಗ್ಯಾಪ್ ಡೌನ್ ಆಗಂಗಲಿಂದ ಥಿಂಕ್ ಮಾಡಿದ್ರು ಕೂಡ ಈ ಜಾಗದಲ್ಲಿ ಸಪೋರ್ಟ್ ಇದೆ. ಪ್ರೈಸ್ ಆಕ್ಷನ್ ಬೈಯಿಂಗ್ ಕಡೆ ಥಿಂಕ್ ಮಾಡ್ತೀರಿ, ಫೇಲ್ ಆದ್ರೆ this is selling ಕಡೆ ಥಿಂಕ್ ಮಾಡ್ತೀರಿ. 80,400, 80,000 ಹತ್ರ ಹತ್ರ ಆಗಬಹುದು ಅನ್ನೋ ಸ್ಥಿತಿ ಇದೆ. ವೆರಾಸ್ ಗ್ಯಾಪ್ ಅಪ್ ಆಂಗಲ್ ಥಿಂಕ್ ಮಾಡಿದ್ರು ಮಾರ್ಕೆಟ್ 81,300, 400 ಓಪನ್ ಆದ್ರೆ ಇದರ ಮೇಲ್ಗಡೆ ಹೈಯರ್ ಲೋ ಆಗಿ ಕಂಟಿನ್ಯೂ ಆದ್ರೆ ಟ್ರೇಡ್ ಮಾಡೋಣ ಈಸಿಲಿ. ಸೊ ವ್ಯಾಲ್ಯೂಬಲ್ ಏರಿಯಾ ನೀಟಾಗಿ ನೀವು ಕೂಡ ಡ್ರಾ ಮಾಡಿ ಇಟ್ಕೊಳ್ಳಿ, ಇದನ್ನ ನೀವು ಅಪ್ಲೈ ಮಾಡ್ಕೊಳ್ಳಿ, ಈಸಿ ಆಗತ್ತೆ. Let us go to Fin Nifty here. Fin Nifty ನೋಡ್ಕೋತೀರಿ, just like Bank Nifty copy cat here. Market ಈಗ ನಿಂತ್ಕೊಂಡಿರೋದು 26,000 ಗಡಿ ಹತ್ರ ನಿಂತ್ಕೊಂಡಿದೆ. ಓಕೆ, ಸೊ ಈಸಿ ಎಲ್ಲಿದೆ ಸರ್? ಓಕೆ, ಇಲ್ಲೂ ಕೂಡ ಈಸಿ ಇಲ್ಲ, ಕೆಳಗಡೆ ಬಂದ್ರು ಕೂಡ ಇಮಿಡಿಯೇಟ್ ಸಪೋರ್ಟ್. ಓಕೆ, ಇಲ್ಲೂ ಕೂಡ ಮೇಲ್ಗಡೆ ಲುಕ್ ಯಾರು 26,000 ಮೇಲ್ಗಡೆ ಹೋದ್ರೆ ಒಂದು ಸೈಕಾಲಜಿಕಲ್ ನಂಬರ್ ಮೇಲೆ ಹೋಲ್ಡ್ ಮಾಡಬಹುದು, 26,100 ಆಗ್ಬೋದು. ಇದು ನಿಮಗೆ ಶಾರ್ಟ್ ಮೊಮೆಂಟಮ್ ಸ್ಕ್ಯಾಲ್ಪ್ ಟ್ರೇಡ್ ಆಗತ್ತೆ, ಮೋಸ್ಟ್ ಈಸಿ. ಇಲ್ಲಿ ಈಸಿ ಇಲ್ಲ ಗೊತ್ತಿದೆ. ಬಟ್ ವೆರಾಸ್ 25,850 ಕೆಳಗಡೆ ಫ್ಲಾಟ್ ಆಂಗಲ್ ಇಂದ ಅಥವಾ ಗ್ಯಾಪ್ ಡೌನ್ ಆಂಗಲ್ ಇಂದ ಹೋದ್ರೆ ಈಸಿ ಇದೆ ಥಿಂಕಿಂಗ್ ಮಾಡ್ಲಿಕ್ಕೆ. ಬಟ್ ಸದ್ಯದ ಮಟ್ಟಿಗೆ ಪ್ರೊಬಾಬಿಲಿಟಿ ಕಮ್ಮಿ ಇದೆ, ನೋಡೋಣ, ಸಿಕ್ಕರೆ ಹೋಗ್ಬೋದು. ವೆರಾಸ್ ಮಾರ್ಕೆಟ್ 26,100 ಹತ್ರನೇ ಗ್ಯಾಪ್ ಅಪ್ ಓಪನ್ ಆಗಿದೆ ಅಂತ ತಿಳ್ಕೊಂಡ್ರೆ, ಎಸ್, ಮಾರ್ಕೆಟ್ ನಿಮಗೆ ಏನಾದ್ರು ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಅಬ್ಸರ್ವ್ ಮಾಡಿದ್ರಲ್ಲ, ಅದೇ ರೀತಿ ಇಲ್ಲಿ ಯಾವ್ದಾದ್ರು ಲೋವರ್ ಸ್ಟ್ರಕ್ಚರು, ಬೇರಿಶ್ ಎಂಗಲ್ಫಿಂಗು ಯಾವ್ದಾದ್ರು ರೀತಿ ಪ್ಯಾಟರ್ನ್ ಸಿಗ್ಬೋದು ಸೆಲ್ಲಿಂಗ್ಗೋಸ್ಕರ. ಇಲ್ಲ ಹೋಲ್ಡ್ ಮಾಡಿದ್ರೆ 26,300 ನಿಮ್ಮ ಟಾರ್ಗೆಟ್ ಆಗಿರುತ್ತೆ. ಸೊ ವ್ಯಾಲ್ಯೂಬಲ್ ಏರಿಯಾಗಳನ್ನ ಚೆಕ್ಔಟ್ ಮಾಡ್ಕೊಳ್ಳಿ, ಟ್ರೇಡ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೋತೀರಿ, ಇವತ್ತು ಮತ್ತೆ ಸ್ವಲ್ಪ ಪಾಸಿಟಿವ್ ಆಗ್ಲಿಕ್ಕೆ ಟ್ರೈ ಮಾಡಿದ್ರು. ಇಂಪಾರ್ಟೆಂಟ್ ಲೆವೆಲ್ ಏನಪ್ಪಾ ಅಂದ್ರೆ 12,950 ಅಥವಾ 13,000 ಹತ್ರ ಹತ್ರ ಮೇಲ್ಗಡೆ ನಿಂತ್ಕೊಂಡಿಲ್ಲ. ಇವನ್ ಡೇ ಆಂಗಲ್ ಇಂದ ನೋಡಿದ್ರೆ ಇದೊಂದು ಇಂಪಾರ್ಟೆಂಟ್ ರಿಜೆಕ್ಷನ್ ಟ್ರೆಂಡ್ ನಾವು ಆಲ್ರೆಡಿ ಡ್ರಾ ಮಾಡ್ಕೊಂಡಿದೀವಿ, ವೇಟ್ ಮಾಡ್ತಾ ಇದೀವಿ. 12,980 ಅಥವಾ 13,000 ಮೇಲೆಗಡೆ ಹೋದರೆ ನಿಮಗೆ ಸಿಗ್ತಿರುವ ಮೊಮೆಂಟಮ್ ಫೆಂಟಾಸ್ಟಿಕ್ ಇದೆ, 13,200 ಹತ್ರ ಹತ್ರ. ಸೊ ಅದಕ್ಕೋಸ್ಕರ ಕಾಯ್ತಾ ಇದೀವಿ, ನೋಡೋಣ ಮಾರ್ಕೆಟ್ ನಾಳೆ ಏನ್ ಶೋಕಾಸ್ ಮಾಡುತ್ತೆ ಅಂತೇಳಿ. ಸೊ ಬುಲಿಶ್ ಮೊಮೆಂಟಮ್ಗೋಸ್ಕರ ಅಥವಾ ಫ್ರೀ ವೇಗೋಸ್ಕರ ಇದನ್ನೇ ಚಾಯ್ಸ್ ಮಾಡ್ತೀರಿ. ವೆರಾಸ್ ಇದರ ಒಳಗಡೆ ಏನಾದ್ರೂ ಬುಲಿಶ್ ಸೆಟಪ್ ತಗೊಳಿಕ್ ಹೋದ್ರೆ ಸೊ ಟ್ರಾಪ್ ಆಗುವ ಸಾಧ್ಯತೆ ಇರುತ್ತೆ. Cautious step here. In case market last ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊತೀನಿ. ಇನ್ ಕೇಸ್ ಏನಾದ್ರು 12,850ರ ಕೆಳಗಡೆ ನಿಮಗೆ ಈ ರೀತಿ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಕಂಡ್ರೆ ಸೊ ಶಾರ್ಟ್ ಸ್ಕ್ಯಾಲ್ಪ್ 12,800ವರೆಗೂ ಮಾಡ್ಬೋದು. ಸೊ ಇದನ್ನು ಕೂಡ ಕೆಳಗಡೆ ಹೋದ್ರೆ this is a most easiest free way ಇದೆ. ಸೊ ಒಂದು 100 ಪಾಯಿಂಟ್ಗಳ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡಬಹುದು, ಇಲ್ಲ ಆದ್ರೆ 200 ಪಾಯಿಂಟ್ಗಳ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡಬಹುದು 13,000 ಲೆವೆಲ್ ಮೇಲೆ. So trade cautiously because range bound action ನ ಎಕ್ಸ್ಪೆಕ್ಟೇಷನ್ ಕೂಡ ಮಾಡಬಹುದು. ಇದರ ಒಳಗಡೆ ಮಾರ್ಕೆಟ್ 12,900ರಿಂದ 800 ಒಳಗಡೆ ಅಥವಾ 12,870ರಿಂದ ಜಸ್ಟ್ ಒಂದು 60-70 ಪಾಯಿಂಟ್ ಒಳಗಡೆ ಕೂಡ ಟ್ರೇಡ್ ಆಗುವ ಸಾಧ್ಯತೆ ಹೆವಿ ಇದೆ.
ಓಕೆ, ಸೊ ಯಾವ್ದಾದ್ರು ಟ್ರೆಂಡಿ ಸ್ಟಾಕ್ಸ್ಗಳಿದೆಯಾ? ಸೊ ಅದಕ್ಕೋಸ್ಕರ ಏನ್ ಮಾಡ್ತೀನಪ್ಪ, ಸೆಕ್ಟರ್ಸ್ ನ ಕರ್ಕೊಂಡು ಹೋಗ್ತೀನಿ. ಸೊ ಸೆಕ್ಟರ್ ವೈಸ್ ನ ಅನಾಲಿಸಿಸ್ ಮಾಡ್ಲಿಕ್ಕೆ ಹೋದ್ರೆ ಮಾರ್ಕೆಟ್ ನಲ್ಲಿ pharma sectors have given a fantastic movement today. Look here, and even bullish structure ನ ಕಾಣ್ತಾ ಇದೆ ಇನ್ ಫಾರ್ಮಾ ಸ್ಟ್ರಕ್ಚರ್. ಸೊ ಈ ಸಿಸ್ಟಮ್ ಇದೇ ರೀತಿ ಕ್ಯಾರಿ ಆಗ್ಬಹುದಾ ಅನ್ನೋದು ಕ್ವೆಶನ್ ಮಾರ್ಕ್ ಇದೆ. ವೆರಾಸ್ ಮೆಟಲ್ಸ್ ಕೂಡ ಲೈಟ್ ಆಗಿ ಪಾಸಿಟಿವ್ ಆಗಿದೆ, ಲೈಕ್ ಫ್ಲಾಟ್ ಆಗಿದೆ ನೋಡ್ಕೊಳ್ತೀರಿ. ಅಂಡ್ ನಾಳೆ ಇನ್ ಕೇಸ್ ಏನಾದ್ರು ಬ್ರೇಕ್ಔಟ್ ಆಗ್ತಾ ಇದ್ರೆ, so this will infuse the market Nifty to go upside here. So specially ಇವತ್ತು ಮಾರ್ಕೆಟ್ ಸಪೋರ್ಟ್ ಕೊಟ್ಟಿದ್ದು ಯಾರಪ್ಪ ಅಂದ್ರೆ FMCG, they have run very positive here, and IT sector about 3%. ಅದ್ರೊಳಗೂ ಇನ್ಫೋಸಿಸ್ ಗಿವನ್ ಅ 4.5 ಅಥವಾ 5% ಹತ್ರ ಹತ್ರ ಮೊಮೆಂಟಮ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. ಸೊ ಇಂಪಾರ್ಟೆಂಟ್ ಇದೆ ನಾಳೆ ನೀವು ಚೆಕ್ಔಟ್ ಮಾಡ್ಲಿಕ್ಕೆ. ಸೊ ಬಹಳ ದಿನಗಳಿಂದ ಮೊಮೆಂಟ್ ಆಗಿರುವ like auto stock just pause ಆಗಿದೆ ಅಷ್ಟೇ, ಜಸ್ಟ್ ಪಾಸ್ ಆಗಿದೆ. ನಾಳೆ ಇದೇ ರ್ಯಾಲಿ ಕೊಡ್ತಾ ಇದ್ರೆ ನಿಫ್ಟಿಗೆ ಇದೊಂದು ಇಂಪಿಟಸ್ ಆಗತ್ತೆ ಮೇಲ್ಗಡೆ ಹೋಗೋದಕ್ಕೆ. Let see market ನಲ್ಲಿ ಈಗ ಯಾವ ಯಾವ ಇಂಪಾರ್ಟೆಂಟ್ ಸ್ಟಾಕ್ಸ್ ಗಳಿವೆ ಡಿಸ್ಕಷನ್ ಮಾಡ್ಲಿಕ್ಕೆ. Pidilite industry as a trap ಆಗಿದೆ, ಮಾರ್ಕೆಟ್ ಇನ್ನು ಮೇಲ್ಗಡೆ ಹೋಗೋದಿಲ್ಲ ಅಂತ ಗೊತ್ತಿದೆ. ಅಂಡ್ ನಾವು ಪ್ರತಿ ದಿನ ಇದನ್ನ ಡಿಸ್ಕಷನ್ ಮಾಡ್ತಿದೀವಿ. ಯಾಕಪ್ಪ ಅಂದ್ರೆ ಈ ಲೆವೆಲ್ ಹೆಂಗ್ ವರ್ಕ್ ಆಗ್ತದೆ ಅಂತ ತೋರಿಸ್ಕೊಳ್ಳಿಕ್ಕೆ. ಸೊ 3130 ಮೇಲೆ ಇವತ್ತು ಕ್ಲೋಸ್ ಆಗಿಲ್ಲ. ಯಾರ್ಯಾರು ಕಾಲ್ ರೇಟಿಂಗ್ ಮಾಡಿ ಇನ್ನೂವರೆಗೂ ಹೋಲ್ಡ್ ಮಾಡಿದೀರಿ, ಡೆಫಿನೆಟ್ಲಿ ದುಡ್ಡು ಮಾಡ್ತಾನೆ ಇದ್ದೀರಿ sir. So whereas let see Reddy's here breakout ಕೊಟ್ಟಿದೆ trend line and market very positive ಆಗಿ ಕ್ಲೋಸ್ ಆಗಿದ್ದು. ನಾಳೆ ಏನಾದ್ರೂ 1300 ಮೇಲ್ಗಡೆ ಅಥವಾ ಹೈ ಬ್ರೇಕ್ ಆಗಿ ಕಂಟಿನ್ಯೂ ಆದ್ರೆ it is go high structure ಅಲ್ಲಿ ಇದೆ. 1340 ಅಥವಾ 1360 ಟಾರ್ಗೆಟ್ಗಳು ಬರುವ ಸಾಧ್ಯತೆ ಇದೆ. ಸ್ಪೆಷಲಿ ಇನ್ಫೋಸಿಸ್ ನೋಡ್ಕೋತೀರಿ. ಸೊ 5% ಹತ್ರ ಹತ್ರ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದ್ದು, ಮಾರ್ಕೆಟ್ ನಲ್ಲಿ ಚೆನ್ನಾಗಿರೋ ವಾಲ್ಯೂಮ್ ಬಂದಿದೆ. ಅಂಡ್ ಮಾರ್ಕೆಟ್ ನಲ್ಲಿ ಇರುವ ಎಲ್ಲಾ ಸೆಲ್ಲರ್ಸ್ ಕಿತ್ಕೊಂಡು ಹೋಗಿರುವ ಲೆವೆಲ್ ಅಲ್ಲಿ ಓಪನ್ ಇಂಟ್ರೆಸ್ಟ್ ಕೂಡ ಶೋಕಾಸ್ ಮಾಡ್ತಾ ಇದೆ. ಲೈಕ್ ಕಾಲ್ OI ಇಲ್ಲಿ ಅನ್ವೈಂಡ್ ಆಗಿದೆ, ಪುಟ್ OI heavily add ಆಗಿದೆ ಪುಟ್ ಹತ್ರ 1500 ಹತ್ರ. ಅಂಡ್ ಮಾರ್ಕೆಟ್ ಕೂಡ ಬುಲಿಶ್ ಕ್ಲೋಸ್ ಆಗಿರೋದ್ರಿಂದ ಈ ಅರ್ಲಿಯರ್ ಝೋನ್ ಮಾರ್ಕೆಟ್ ನಾಳೆ ಏನಾದ್ರು ಪಾಸಿಟಿವ್ ಆಂಗಲ್ ಇಂದ ಅಥವಾ ಫ್ಲಾಟ್ ಆಂಗಲ್ ಇಂದ ಓಪನ್ ಆದ್ರೆ, ಸೊ ಹೈಯರ್ ಲೋ ಸ್ಟ್ರಕ್ಚರ್ ಸಿಗ್ತಾ ಇದ್ರೆ ನಿಮ್ಮ ಟಾರ್ಗೆಟ್ ಕಾಣ್ತಾ ಇದೆ 1540, ಈಸಿ ಇದೆ. So okay, only wait, high break ಆಗಲಿ, ಕಂಟಿನ್ಯೂ ಆಗಲಿ, then only take a trade. Okay, Apollo Hospital ನೋಡ್ಕೋತಿದ್ರಿ. ಯಾವುದೇ ಸಮಯದಲ್ಲಿ ಮಾರ್ಕೆಟ್ 7950 ಲೆವೆಲ್ ನ ಬ್ರೇಕ್ಔಟ್ ಆಗ್ಬೋದು, because market ಇಲ್ಲಿಯೇ ಹೈಯರ್ ಲೋ ಕ್ರಿಯೇಟ್ ಮಾಡ್ಕೊಂಡು ವೇಟ್ ಮಾಡ್ತಾ ಇದೆ. Let see ಯಾವಾಗ ಸಿಗುತ್ತೆ ಅವಾಗ ಪೊಸಿಷನ್ ಮಾಡೋಣ. ಇನ್ ಕೇಸ್ ಅಲ್ಲಿವರೆಗೂ ಏನಾದ್ರು ಪೊಸಿಷನ್ ಮಾಡ್ತಾ ಇದ್ರೆ, yes, it is a range bound action. ನೋಡ್ಕೋತೀರಿ trend line ನ ಮತ್ತೆ ಈ ರಿಜೆಕ್ಷನ್ಸ್ ಲೈನ್ ನ. So next see next question ಯಾವ್ದಿದೆ ಅಂತ ಡಿಸ್ಕಷನ್ ಮಾಡೋಣ. ಭಾರತಿ ಏರ್ಟೆಲ್. ಭಾರತಿ ಏರ್ಟೆಲ್ ಯಾಕೆ ನೀವು ಇಲ್ಲಿ ಚಾಯ್ಸ್ ಮಾಡಿದೀವಿಪ್ಪ ಅಂದ್ರೆ, ಮಾರ್ಕೆಟ್ ಕಂಪ್ಲೀಟ್ಲಿ ಏನಾಗಿದೆಪ್ಪ ಅಂದ್ರೆ ರೇಂಜ್ ಬೌಂಡ್ ಅಥವಾ ಟೈಮ್ ಪಾಸ್ ಝೋನ್ಗಳು ಅಥವಾ ವೆರಿ ಚಾಪಿ ಆಗಿದೆ. ಈ ಚಾಪಿನೆಸ್ ನ ನಾವು ಯೂಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. Look here is a major level trend line support here. ಮೇಲ್ಗಡೆಯಿಂದ ಇನ್ನೂ ಒಂದು ಲೆವೆಲ್ ನ ಡ್ರಾ ಮಾಡ್ತೀನಿ, that is this here. So market ನಲ್ಲಿ ಯಾವಾಗ ಈ ರೇಂಜ್ ಇಂದ ಹೊರಗಡೆ ಇನ್ ಕೇಸ್ ಒಂದಾದ್ರೂ ಗ್ರೀನ್ ಕ್ಯಾಂಡಲ್ ಆದ್ರೂ ಸಿಕ್ಕರೆ is a by side ಆಗ್ಬೋದು. ವೆರಾಸ್ ಇಲ್ಲಿ ಕೆಳಗಡೆ ಬ್ರೇಕ್ ಡೌನ್ ಸಿಕ್ಕರೆ ಸೆಲ್ ಸೈಡ್ ಆಗುವ ಸಾಧ್ಯತೆ ಇದೆ. ಸಿಮೆಟ್ರಿಕ್ ಟ್ರಯಾಂಗಲ್ ಪ್ಯಾಟರ್ನ್ ಅಂತ ನಾವು ಇದಕ್ಕೆ ಹೆಸರು ಕೊಡ್ತೀವಿ.
ಓಕೆ, ಈ ರೀತಿ ಕೆಲವೊಂದು ಬೆಸ್ಟ್ 4 ಸ್ಟಾಕ್ಸ್ ಡಿಸ್ಕಷನ್ ಮಾಡಿದ್ದು. ಅಂಡ್ ರಿಲಯನ್ಸ್ ನೋಡ್ಕೋತೀರಿ, ಇಂಪಾರ್ಟೆಂಟ್ ಸ್ಟಾಕ್, ಇದನ್ನ ಡೈಲಿ ಡಿಸ್ಕಷನ್ ಮಾಡೇ ಮಾಡ್ತೀವಿ as a important energy stock ಆಗಿದ್ದು. ಮಾರ್ಕೆಟ್ ಈಗ ನೋಡ್ಕೋತೀರಿ, ಜಸ್ಟ್ ಒಂದು ವೀಕ್ ಪುಲ್ ಬ್ಯಾಕ್ ಕ್ರಿಯೇಟ್ ಮಾಡ್ಕೊಂಡಿದ್ದು ಸೆಲ್ಲಿಂಗ್ ಒಳಗಡೆ. ನಾಳೆ ಇನ್ ಕೇಸ್ ಏನಾದ್ರು ಒಂದೇ ಒಂದು ಗ್ರೀನ್ ಕ್ಯಾಂಡಲ್ ಸಿಕ್ಕಿದ್ದೆ ಆದ್ರೆ it is giving your Nifty ಒಳಗಡೆ momentum heavily till even 1422. And definitely ನಿಫ್ಟಿನೂ ಕೂಡ ಇದು 25,300-400 ವರೆಗೂ ಕರ್ಕೊಂಡು ಹೋಗುವ ಸಾಧ್ಯತೆ ಪವರ್ ಇದ್ರ ಒಳಗಡೆ ಇದೆ. And let's go to important stocks of in Bank Nifty, ಯಾವುವು ಅವು ನಿಮ್ಮನ್ನ ಮೊಮೆಂಟಮ್ಸ್ಗೆ ಕರ್ಕೊಂಡು ಹೋಗುತ್ತೆ. ಸೊ ಸ್ಪೆಷಲಿ ICICI bank ನೋಡ್ಕೊಂಡ್ರೆ ಲೈಟ್ ಆಗಿ ನಿಮಗೆ ಪಾಸಿಟಿವ್ ನ ಶೋಕಾಸ್ ಮಾಡೋ ಸಾಧ್ಯತೆ. ದೋ ಮಾರ್ಕೆಟ್ ಬಾಟಮ್ ಅಲ್ಲಿ ಇದ್ದು ಬ್ಯಾಂಕ್ ನಿಫ್ಟಿನೇ ಮೇಜರ್ ಈಗ ಸದ್ಯದ ಮಟ್ಟಿಗೆ ವೀಕ್ ಇರೋದ್ರಿಂದ, ಸೊ BANK NIFTY ಒಳಗಡೆ ಬೂಸ್ಟ್ ಸಿಕ್ಕರೆ ಲೈಕ್ ICICI bank ಆಗಲಿ, ಈವನ್ HDFC bank ಆಗಲಿ, because are flat ಆಗಿದೆ, ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ ಮಾರ್ಕೆಟ್ ನೆಗೆಟಿವ್ ಆಗಿ ಕ್ಲೋಸ್ ಆಯಿತು. ಸೊ ನಾಳೆ ಇನ್ ಕೇಸ್ ಏನಾದ್ರು ಈ ಬ್ಯಾಂಕ್ಗಳು ಇಂಪಾರ್ಟೆಂಟ್ ಮೂಮೆಂಟ್ ನ ಶೋಕಾಸ್ ಮಾಡಿದ್ರೆ ಮಾರ್ಕೆಟ್ will go, because ಇವು ಹೈಯೆಸ್ಟ್ ಕಾಂಟ್ರಿಬ್ಯೂಷನ್ ಮಾಡುತ್ತೆ HDFC bank, ICICI bank, Reliance. So ಇವುಗಳನ್ನ ಫೋಕಸ್ ಮಾಡಿ, ಅಂಡ್ ಇನ್ಫೋಸಿಸ್ ಕೂಡ ಅಂಡ್ ಭಾರತಿ ಏರ್ಟೆಲ್. ಸೊ ಇವೇ ಮೇನ್ ಸ್ಟಾಕ್ ನ ಡಿಸ್ಕಷನ್ ಮಾಡಿದ್ವಿ. ಸ್ಪೆಷಲಿ ಇವಾಗ ಇವನ್ L&T ಕೂಡ ಹೆವಿಲಿ ನೆಗೆಟಿವ್ ಆಗಿತ್ತು ಅಂತೇನಿಲ್ಲ, ಜಸ್ಟ್ ನೆಗೆಟಿವ್ ಆಗಿತ್ತು. ಸೊ ಅದು ಕೂಡ ಮಾರ್ಕೆಟ್ ಏನಾದ್ರು ಪಾಸಿಟಿವ್ನೆಸ್ ಕನ್ವರ್ಟ್ ಆದ್ರೆ so market is going to give you a positive moment for tomorrow. Anyway, market ನಲ್ಲಿ ಗಿಫ್ಟ್ ನಿಫ್ಟಿ ನೋಡ್ತಾ ಇರಿ ಅಂಡ್ ADR points ಗಳನ್ನ ನೋಡ್ತಾ ಇರಿ, ನಿಮಗೆ ಗೊತ್ತಾಗತ್ತೆ ಮಾರ್ಕೆಟ್ ನಲ್ಲಿ ಯಾವ ರೀತಿ ಮೊಮೆಂಟಮ್ ನಾಳೆ ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಆಸ್ ಆಫ್ ನಾವು ಮಾರ್ಕೆಟ್ ನಿಮಗೆ ಒಂದು 30ರಿಂದ 40 ಪಾಯಿಂಟ್ಗಳಂತ ಪಾಸಿಟಿವ್ ಅಂತೂ ಶೋಕಾಸ್ ಮಾಡ್ತಾ ಇದೆ. ಓವರ್ ನೈಟ್ ಏನಾಗುತ್ತೆ ಅದನ್ನ ಪ್ರೀ ಮಾರ್ಕೆಟ್ ನಲ್ಲಿ ಡಿಸ್ಕಷನ್ ಮಾಡೇ ಮಾಡ್ತೀವಿ. ನಿಮಗೆ ಡೌಟ್ಸ್ ಇದ್ರೆ regarding anything about stock market comment ಅಲ್ಲಿ ಹಾಕ್ತೀರಿ, ಕಂಪ್ಲೀಟ್ ಡಿಸ್ಕಷನ್ ಮಾಡೋಣ. ಸೊ ಇದರ ಜೊತೆಗೆ ನಾವು ಇದೇ 19ನೇ ತಾರೀಕಿಂದ ಕ್ಲಾಸಸ್ ನ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಾಗಿದೆ. ಅಂಡ್ ಡೆಫಿನೆಟ್ಲಿ ಹೇಳ್ತೀನಿ, ಇನ್ನೊಂದು 3 ತಿಂಗಳವರೆಗೂ ಯಾವುದೇ ಕ್ಲಾಸಸ್ ನ ಮೇಂಟೈನ್ ಮಾಡೋದಿಲ್ಲ, because ವರ್ಷಕ್ಕೆ ಮೂರೇ ಮೂರು ಕ್ಲಾಸ್ ನ ತಗೊಳ್ಳುವ ವ್ಯವಸ್ಥೆನ ಮಾಡ್ಕೊಂಡಿದೀವಿ. ಸೊ ಇಲ್ಲಿ ಹಣದ ವ್ಯವಸ್ಥೆ ಅಲ್ಲ, ಇದು ಎಜುಕೇಶನ್ ಕೊಡುವ ವ್ಯವಸ್ಥೆ ಇದೆ. ಸೊ ಇಷ್ಟ ಇದ್ರೆ ಜಾಯ್ನ್ ಆಗ್ತೀರಿ, ಸಿಲೆಬಸ್ ಕಾಪಿ ಕೆಳಗಡೆ ಇದೆ, ಡೀಟೇಲ್ ಆಗಿ ಓದ್ಕೊಳ್ತೀರಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.